ಇವತ್ತು ನಮ್ಮದು ಸಿಟಿ ಮಾರ್ಟಿದ್ದು ಗ್ರ್ಯಾಂಡ್ ರೀ ಓಪನಿಂಗ್ ಸೆರೆಮನಿ ಇತ್ತು. ಮಂಗಳೂರಲ್ಲಿ ಇಂಥ ಒಂದು ವೆಡ್ಡಿಂಗ್ ಕಾರ್ಡ್ ಶೋರೂಮ್ ಎಲ್ಲಿ ಇಲ್ಲ ಬ್ಯಾಂಗ್ಳೂರು ಬಿಟ್ಟರೆ.
ಯಾವುದೇ ಒಂದು ಜೋಡಿಗೆ ಮದುವೆಗೆ ಮೊದಲು ಆಮಂತ್ರಣ ಎಂಬುದು ಒಂದು ಗ್ಲಿಮ್ಸ್. ಅದರಲ್ಲಿ ಅವರಿಗೆ ತುಂಬ ಇಮೋಷನ್ಸ್ ಕೂಡ ಇರ್ತದೆ. ನೆನಪಿನಲ್ಲಿಡುವಂತಹ ಆಮಂತ್ರಣ ಪತ್ರಿಕೆಗಳು ಬೇಕು ಎಂಬಂಥ ಆಸೆ ಇರುತ್ತದೆ. ಸೊ ನಮ್ಮ ಕೋರ್ ವಿಷನ್ ಕೂಡ ಅದೇ ಇದೆ. ಅವರಿಗೆ ತಕ್ಕದಾದಂತಹ, ಅವರ ಬಜೆಟ್ಗೆ ಸೆಟ್ ಆಗುವಂತಹ ವೆಡ್ಡಿಂಗ್ ಕಾರ್ಡನ್ನು ಪ್ರೊವೈಡ್ ಮಾಡೋದು. ಬೇಸಿಕ್ಕಿಂದ ಹಿಡಿದು ಮೋಸ್ಟ್ ಲಕ್ಸುರಿಯಸ್ ಕಾರ್ಡ್ ಥರ ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ. ಕಳೆದ 11 ವರ್ಷದಿಂದ ಇದು ಮಾಡ್ತಾ ಬಂದಿದೆ. ಇವತ್ತು ನಾವು ನಮ್ಮ ಸಂಸ್ಥೆಯನ್ನು ರೆನೋವೇಟ್ ಮಾಡಿ ನ್ಯೂ ವೆರೈಟೀಸನ್ನು ನಾವು ತಂದಿದ್ದೇವೆ.
ಸೊ ನಾವು ಕಸ್ಟಮರ್ಗೆ ಕೈಗೆಟಕುವ ದರದಲ್ಲಿ ಎಲ್ಲ ಥರದ ವೆಡ್ಡಿಂಗ್ ಕಾರ್ಡ್ಸ್ ಚೀಪರಿಂದ ಪ್ರೀಮಿಯಂ ತನಕ ನಮ್ಮ ಹತ್ರ ಅವೈಲಬಲ್ ಉಂಟು. ತುಂಬ ಕಲೆಕ್ಷನ್ಸ್ ಉಂಟು. More than 2000 wedding card sample collection ನಮ್ಮ ಹತ್ರ ಇಲ್ಲಿ ಅವೈಲಬಲ್ ಉಂಟು. ನಿಮಗೆ ಯಾವುದು ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು. ಆನ್ಲೈನ್ ಥ್ರೂ ಸೆಲೆಕ್ಟ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ವೆಬ್ಸೈಟ್ ಥ್ರೂ ಸಹ ಸೆಲೆಕ್ಟ್ ಮಾಡ್ಬೋದು. ನಂದು ಔಟ್ಲೆಟಿಗೆ ಬಂದು ಸಹ ನಿಮಗೆ ವಿಸಿಟ್ ಮಾಡಿ ಸೆಲೆಕ್ಟ್ ಮಾಡ್ಬೋದು. ಸ್ಪೆಷಲಿ ಇವತ್ತು ನಾವು ಲಾಂಚ್ ಮಾಡಿದ್ದು ಕಾರ್ಪೊರೇಟ್ ಗಿಫ್ಟ್ಸ್. ಕಾರ್ಪೊರೇಟ್ ಗಿಫ್ಟ್ಸ್ ಅಂತ ಹೇಳಿದರೆ ಯಾವ ಟೈಪಲ್ಲಿ ನಿಮಗೆ ಯಾವ ಟೈಪಲ್ಲಿ ಕಸ್ಟಮೈಸೇಷನ್ ಆಗಿ ಕಾರ್ಪೊರೇಟ್ ಗಿಫ್ಟ್ಸ್ ಕೈಗೆಟಕುವ ದರದಲ್ಲಿ, ಅಂದರೆ ಅಫೋರ್ಡಬಲ್ ಪ್ರೈಸಲ್ಲಿ ನಾವು ಕಾರ್ಪೊರೇಟ್ ಗಿಫ್ಟ್ಸ್ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ. ಬೇರೆ ಬೇರೆ ಥರ ಕಂಪನಿಗೆ ಬೇಕಾದಂಥ brochures, catalogues, all types of printing, ಮತ್ತು ಅವರಿಗೆ ಬೇಕಾದಂಥ Branding, ಮತ್ತು digital marketing, website and development ಮಾಡಿಕೊಡ್ತಿದ್ದೇವೆ. Email ID solution ನಾವು ಮಾಡಿಕೊಡ್ತಾ ಇದ್ದೇವೆ. ಅದೇ ಥರ ಕಾರ್ಪೊರೇಟ್ ಗಿಫ್ಟ್ಸ್ ಯಾವ ಟೈಪಲ್ಲಿ ಬೇಕಾದರೂ ನಾವು ಪ್ರಿಂಟ್ ಮಾಡಿ ಕೊಡ್ತಾ ಇದ್ದೇವೆ. ಲೇಟೆಸ್ಟ್ ಕಲೆಕ್ಷನ್ಸ್ ಡಿಸೈನ್ಸ್ ನಮ್ಮ ಹತ್ರ ಉಂಟು. ವೆಡ್ಡಿಂಗ್ ಕಾರ್ಡ್ಸ್ ಆಗಿ ಅದೇ ಥರ ಎಲ್ಲ ಟೈಪ್ಸಲ್ಲಿ ನಾವು ಪ್ರಿಂಟಿಂಗ್ ನಾವು ಮಾಡ್ತಾ ಇದ್ದೇವೆ. ಯಾವುದು ಇಲ್ಲ ಅಂತೇನಿಲ್ಲ.
Where you can see a lot of innovation, a lot of quality around. You can see a lot of wedding cards, invitations, chains, keychains, bottles, mementos, which makes a very big difference in corporate career as well as personal career. If you see, invitation is the first important part of everyone's journey of marriage, right? Or let it be marriage, let it be birthdays or anything. But that memory will be very, very important for everyone. So I feel this kind of entrepreneurship, this kind of quality, this kind of innovation is very much remarkable. It's very rare to find something like this in Mangalore. I would recommend anyone around to come to City Mart, visit once, see the quality here, see the variety of designs here, and you can take your choice.
ಒಳ್ಳೊಳ್ಳೆ ಡಿಸೈನ್, ಹೊಸ ಹೊಸ ವಿನ್ಯಾಸದ ವೆಡ್ಡಿಂಗ್ ಕಾರ್ಡ್ಗಳನ್ನು ಮತ್ತು ಕಾರ್ಪೊರೇಟ್ ಗಿಫ್ಟ್ಗಳನ್ನು ಉತ್ತಮ ಬೆಲೆಯಲ್ಲಿ, ಅದು ಮಧ್ಯಮ ವರ್ಗ ಆಗಿರ್ಬೋದು, ಬಡ ವರ್ಗ ಆಗಿರ್ಬೋದು, ಶ್ರೀಮಂತ ವರ್ಗ, ಪ್ರತಿಯೊಬ್ಬರಿಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಸರ್ವಿಸನ್ನು ನೀಡುವಂಥ ಒಂದು ಸಿಟಿ ಮಾರ್ಟ್ ಸಂಸ್ಥೆ.
ಕಳೆದ 11 ವರ್ಷಗಳಿಂದ ನಾವು ಈ ಬಿಸ್ನೆಸ್ಸನ್ನು ಮಾಡ್ತಿದ್ದೇವೆ. ಮಂಗಳೂರು ಹಾಗೆ ಬೇರೆ ಬೇರೆ ಆಲ್ ಓವರ್ ಇಂಡಿಯಾದಿಂದ ನಮ್ಮ ಕಸ್ಟಮರ್ ಆನ್ಲೈನ್ ಥ್ರೂ ಅಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಮೋರ್ ದೆನ್ 400+ ರಿವ್ಯೂಸ್ ನಮ್ಮದು ಗೂಗಲಲ್ಲಿ ಬಂದಿದೆ. 4.8 ರ್ಯಾಂಕಿಂಗಲ್ಲಿ ನಾವು ಇದ್ದೇವೆ. ಒಳ್ಳೆ ಕಸ್ಟಮರಿಗೆ ಹಾಸ್ಪಿಟಾಲಿಟಿ ಆಗಲಿ, ನಮ್ಮದು ಸರ್ವಿಸ್ ಆಗಲಿ, ನಮ್ಮದು ಸ್ಟಾಫ್ದು ಕೋಆರ್ಡಿನೇಷನ್ ಆಗಲಿ, ನಮ್ಮದು ಯೂನಿಕ್ ಡಿಸೈನ್ಸ್ ಆಗಲಿ ಕಸ್ಟಮರ್ಗೆ ತುಂಬ ಲೈಕ್ ಆಗಿ ಒಮ್ಮೆ ಬಂದವರು ಪುನಃ ಬಂದು ನಮ್ಮ ಹತ್ರ ಏನು ಅವರಿಗೆ ಬೇಕಾಗುವಂಥ ರಿಕ್ವೈರ್ಮೆಂಟ್, ಪ್ರಿಂಟಿಂಗ್ ಆಗಲಿ, ಡಿಸೈನ್ ಆಗಲಿ, ಬೋತ್ ನಾವು ಮಾಡಿಕೊಡ್ತಾ ಇದ್ದೇವೆ.
Congratulations for City Mart. They've been doing quite well for last one decade in wedding cards, and I've heard they're coming out with some good corporate gifts. I give my all best wishes to grow furthermore.
ನಿಮ್ಮ ಸಪೋರ್ಟ್ ಇಲ್ಲದೆ ನಮಗೆ ಈ ಒಂದು 4.8 ರ್ಯಾಂಕಿಂಗ್ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. Thank you so much everyone.